ಯುದ್ಧ ಪ್ರಾರಂಭವಾಗಿ ಹಲವಾರು ದಿನಗಳು ಕಳೆದಿದೆ. ನಾನು ನಿನಗಿಂತ ಕಡಿಮೆಯಲ್ಲ, ನಾನು ನಿನಗಿಂತ ಕೀಳಲ್ಲ ಎನ್ನುವ ಮನೋಭಾವನೆಯಂತೆ ಎರಡು ದೇಶಗಳು ಪರಸ್ಪರವಾಗಿ ಹಲವಾರು ವರ್ಷಗಳಿಂದ ಯುದ್ಧದಲ್ಲಿ ಮುಳುಗಿದೆ. ಇಸ್ರೇಲ್ ಒಮ್ಮೆ ದಾಳಿ ನಡೆಸಿದರೆ ಇರಾನ್ ದೊಡ್ಡ ದಾಳಿಯನ್ನು ನಡೆಸುತ್ತಿದೆ. ಇಸ್ರೇಲ್ನ ಮೇಲೆ ಪ್ರತೀಕಾರವಾಗಿ ಹಲವಾರು ಬಾರಿ ದಾಳಿ ನಡೆಸಿ ತನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳುವತ್ತ ಹೆಜ್ಜೆ ಇಟ್ಟಿದೆ. ಈಗ ಎರಡು ದೇಶಗಳ ನಡುವಿನ ಯುದ್ಧ ಉಗ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಇದರ ನಡುವೆಯೇ ವಿಶ್ವದ ದೊಡ್ಡಣ್ಣ ಎನಿಸಿಕೊಳ್ಳುವ ಅಮೆರಿಕ ಮಧ್ಯಪ್ರವೇಶ ಮಾಡಿ ಇರಾನ್ಗೆ ಶರಣಾಗುವಂತೆ ಸೂಚಿಸಿತ್ತು. ಅಲ್ಲದೆ ಎಚ್ಚರಿಕೆ ಗಂಟೆಯನ್ನು ಬಾರಿಸಿತ್ತು. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ಸೊಪ್ಪು ಹಾಕದ ಇರಾನ್ ಅಮೆರಿಕದ ಮಾತುಗಳನ್ನು ಕಡೆಗಣಿಸಿ ಮತ್ತೆ ಇಸ್ರೇಲ್ ಮೇಲೆ ದಾಳಿ ನಡೆಸಿದೆ. ಇಸ್ರೇಲಿನ ಹಲವಾರು ಪ್ರದೇಶಗಳ ಮೇಲೆ ದಾಳಿ ನಡೆಸಿ ಅಲ್ಲಿನ ಕಟ್ಟಡಗಳನ್ನು ಧ್ವಂಸಗೊಳಿಸಿದೆ. ಇದರಿಂದ ಕೆರಳಿರುವ ಅಮೆರಿಕ ಈಗ ಇರಾನ್ ಮೇಲೆ ದಾಳಿ ನಡೆಸಿದೆ. ಅಮೆರಿಕದ ರಕ್ಷಣಾ ಪಡೆಗಳು ಇರಾನಿನ ಪರಮಾಣು ನೆಲೆಗಳನ್ನು ಧ್ವಂಸ ಮಾಡಿದೆ. ಶನಿವಾರ ಅಮೆರಿಕ ಇರಾನಿನ ಮೇಲೆ ದಾಳಿ ನಡೆಸಿದ ಪರಿಣಾಮ ಇರಾನಿನ ಹಲವಾರು ಸೇನಾ ನೆಲೆಗಳು ನೆಲಸಮವಾಗಿದೆ. ಇರಾನಿನ ಪರಮಾಣು ದಾಳಿಯ ನಂತರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇಸ್ರೇಲಿನ ಪ್ರಧಾನಿ ನೆತನ್ಯಾಹು ಜತೆ ಮಾತನಾಡಿದ್ದಾರೆ. ಅಲ್ಲದೆ ಆದಷ್ಟು ಬೇಗ ಯುದ್ಧವನ್ನು ನಿಲ್ಲಿಸುವಂತೆ ಇರಾನಿಗೆ ಟ್ರಂಪ್ ಅವರು ಮತ್ತೊಮ್ಮೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ ಎಂದು ಅಮೆರಿಕ ಶ್ವೇತಭವನದ ಅಧಿಕಾರಿಗಳು ತಿಳಿಸಿದ್ದಾರೆ ಎನ್ನಲಾಗಿದೆ. ಇರಾನ್ ಎರಡು ತಿಂಗಳ ಹಿಂದೆಯೇ ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಯಾರಿ ಮಾಡಲು ಅಗತ್ಯವಾಗಿ ಬೇಕಾದ ವಸ್ತುಗಳನ್ನು ಸೂಕ್ತ ಸ್ಥಳದಲ್ಲಿ ಸಂಗ್ರಹ ಮಾಡಿಕೊಂಡಿತ್ತು. ಇಸ್ರೇಲ್ ಯಾವ ಸಂದರ್ಭದಲ್ಲಿ ಯಾವ ಗಳಿಗೆಯಲ್ಲಿ ದಾಳಿ ನಡೆಸಬಹುದು ಎನ್ನುವ ಆತಂಕದಲ್ಲಿದ್ದ ಇರಾನ್ ಹಾಗಾಗಿ ಪರಮಾಣು ಶಸ್ತ್ರಾಸ್ತ್ರ ತಯಾರು ಮಾಡಲು ಬೇಕಾದ ಯುರೇನಿಯಂ ಅನ್ನು ಸೂಕ್ತ ಸ್ಥಳದಲ್ಲಿ ಸಂಗ್ರಹಿಸಿ ಇಟ್ಟಿತ್ತು. ಅಮೆರಿಕ ಪಡೆ ಇರಾನ್ ಮೇಲೆ ದಾಳಿ ನಡೆಸಿದ ಎಲ್ಲ ವಿಮಾನಗಳು ಸುರಕ್ಷಿತವಾಗಿ ಅಮೆರಿಕದ ವಾಯು ನೆಲೆಗಳನ್ನು ತಲುಪಿದೆ. ಜಗತ್ತಿನ ಯಾವುದೇ ದೇಶ ಹಾಗೂ ಯಾವುದೇ ದೇಶದ ಸೈನ್ಯ ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಒಟ್ಟಾರೆ ಈ ಎರಡು ದೇಶಗಳ ನಡುವಿನ ಯುದ್ಧ ಮತ್ತೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಈಗ ಅಮೆರಿಕ ಕೂಡ ಎಂಟ್ರಿ ಕೊಟ್ಟಿದೆ. ಅಮೆರಿಕ ಇಸ್ರೇಲ್ಗೆ ತನ್ನ ಬೆಂಬಲವನ್ನು ಸೂಚಿಸಿ ಇರಾನ್ ಶರಣಾಗುವಂತೆ ತಿಳಿಸಿತ್ತು.
ಆದರೆ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ಸೊಪ್ಪು ಹಾಕದ ಇರಾನ್ ಈಗ ಮತ್ತೆ ದಾಳಿಯನ್ನು ನಡೆಸಿದೆ. ಇದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ನ ಜತೆ ಅಮೆರಿಕ ಕೂಡ ಸೇರಿಕೊಂಡಿದ್ದು ಇರಾನ್ ಮೇಲೆ ದಾಳಿ ನಡೆಸಿದೆ. ಇರಾನಿನ ವಾಯು ಪ್ರದೇಶದ ಮೇಲೆ ದಾಳಿ ನಡೆಸಿದ್ದು ಅಲ್ಲಿನ ನೆಲೆಗಳನ್ನು ಧ್ವಂಸಗೊಳಿಸಿದೆ. ಒಟ್ಟಾರೆ ಈ ಎರಡು ದೇಶಗಳು ನಿರಂತರವಾಗಿ ಯುದ್ಧದಲ್ಲಿ ಮುಳುಗಿದ್ದು, ಇದರಿಂದ ಜನತೆ ಈ ಜನತೆಯಲ್ಲಿ ಶಾಂತಿ ಇಲ್ಲವಂತಾಗಿದೆ. ಜನರ ಆಸ್ತಿಪಾಸ್ತಿಗಳಿಗೆ ಭಾರಿ ನಷ್ಟವಾಗಿದೆ. ತಿನ್ನಲು ಕೂಡ ಊಟ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರು ತಮ್ಮ ನೆಲೆಗಳನ್ನು ಕಳೆದುಕೊಂಡು ಸಾವು ಹಾಗೂ ಬದುಕಿನ ನಡುವೆ ಜೀವನ ನಡೆಸುತ್ತಿದ್ದಾರೆ. ಯುದ್ಧ ಯಾವಾಗ ನಿಲ್ಲುವುದೋ ಎನ್ನುವ ಆಶಯವನ್ನು ಅಲ್ಲಿನ ಜನತೆ ಹೊಂದಿದ್ದು, ಆದರೆ ಈ ಉಭಯ ದೇಶಗಳ ನಾಯಕರು ಇದರ ಅರಿವಿಗೆ ಹೋಗಿಲ್ಲ. ಒಟ್ಟಾರೆ ಎರಡು ದೇಶಗಳ ಯುದ್ಧ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತಿದೆ.